ಬಾ ಮೆಲ್ಲನೆ, ನಾ ಮುಡಿಸುವೆ ಮಲ್ಲಿಗೆ. ನಡೆದು ಬಾ ಮೆಲ್ಲನೆ, ನಾ ಮುಡಿಸುವೆ ಮಲ್ಲಿಗೆ.
ಬ್ಯಾಡಪ್ಪೋ ಬ್ಯಾಡ್ರಿ, ಈ ಕುಡುಕ್ ಗೌಡನ ಕೈಯಾಗ ದುಡಿಬಾರ್ದು ನೋಡ್ರಿ. ತಿಂಗಳಿಗೆ 400 ರೂಪಾಯಿ ಪಗಾರ ಕೊಟ್ಟರೆ 4 ದಿನ ಉಪವಾಸ ಬೀಳೋದು ತಪ್ಪಲಿಲ್ಲ ನೋಡ್ರಿ. ಎಲ್ಲ ಏನು ಮಾಡೋದ್ರಿ ತುತ್ತಿ ಕಾಲ್ಮಾನ. ನಮ್ಮ ಅವ್ವ ಬದುಕಿದ್ರೆ ಇದ್ಯಾಕಾಗ್ತೈತ್ರಿ ನಮ್ಮ ಪರಿಸ್ಥಿತಿ. ನಮ್ಮ ಅವ್ವ ಸಾಯುವ ಮುಂದ ಮಾತು ಕೊಟ್ಟು ನನ್ನ ಸಾಲಿ ಕಲಿಸಿ ತನ್ನ ಮಗಳ ಎಮ್ಮಿ ಕಾಯಕ್ಕೆ ಹಚ್ಚಿ ತನ್ನ ಇದ್ರ ಮಾಡಿ ನಮ್ಮ ಸ್ವಾದರ ಮಾವ ನನ್ನ ಮಾತು ಕೊಟ್ಟ ಕರ್ಕೊಂಡು ಹೋದ. ನನ್ನ ಎಮ್ಮಿ ಕಾಯಕ್ಕೆ ಹಚ್ಚಿ ತನ್ನ ಮಗಳ ಸಾಲಿ ಕಲಿಯಕ್ಕೆ ಹಚ್ಚದ್ರಿ. ಆದ್ರೆ ನಾನು ಘನ ಬೇರಿಕಿರಿ. ಸಾಲಿ ಹೋದ ಹುಡುಗಿನ ರಂಗೂಸಿ ಕರ್ಕೊಂಡು ಬಂದು ಕೆರಿ ಜಳಕಕ್ಕ, ಎಮ್ಮಿ ಕಾಯಕ, ಗಂಡ ಹೆಂಡತಿ ಆಟಕ್ಕ ಕರ್ಕೊಂಡ್ಬಂದೆ. ಅದನ್ನು ನಮ್ಮ ಮಾವ ನೋಡಿದ್ದು, ಇವ ಹುಡುಗಿನ ತಲೆ ಕೆಡಿಸ್ತಾನ ಬಾ ಅಂತೇಳಿ ನನ್ನ ದನಕ್ಕೆ ಒದ್ದಂಗೆ ಒದ್ದು ಕಡ ಖಂಡಿತ ಹೇಳ್ಬಿಟ್ಟು ನೋಡಿ, ನಿನಗ ನನ್ನ ಮಗಳನ್ನ ಕೊಡಂಗಿಲ್ಲ, ನಾನು ದೊಡ್ಡ ಸಾಹೇಬ ಕೊಡ್ತೀನಿ, ಕೊಡು ಕೊಡು, ದೊಡ್ಡ ಸಾಹೇಬರೇ ಕೊಡು, ಐಗಳು ಶಾಂತಾಗ್ಯಾರ ಕೊಡು, ನಮಗೇನು ಮಾಡೋದ, ನನಗ ಹಾಗೆ ತಿಳಿಬೇಡಿ. ನಾನು ಸಾಲಿ ಕಲಿತ ಹುಡುಗಿನ ನೌಕರಿ ಮಾಡೋ ಹುಡುಗಿನ ನೋಡಿ ಮದ್ವೆ ಆಗ್ತೀನಿ. ಆಕಿ ಮುಸುರಿ ತಿಕ್ಕಲಿಕ್ಕೆ ಯಾಕೆ ಹಚ್ಚಾಳು, ಕಸ ಯಾಕೆ ಹೊಡ್ಲಿಕ್ಕೆ ಹಚ್ಚಾಳು, ಒಗಡೆ ಯಾಕೆ ಹೊಡ್ಲಿಕ್ಕೆ ಹಚ್ಚಾಳು, ಆಕಿಂದ ಎಲ್ಲ ತೊಳೆಯೋದು ಸ್ವಚ್ಛ ತೊಳಿತೀನಿ. ಯಪ್ಪ ಶಿವನೇ, ಒಂದು ಕಲಿತ ಹುಡುಗನ ಗಂಟು ಹಾಕು ಗುರುವೇ, ನಿನಗೆ ತುಪ್ಪದ ದೀಪ ಹಚ್ಚಿ ಬೆಟ್ಟ ಬೆಳ್ತನಕ ಭಜನಾ ಮಾಡ್ತೀನಿ ಗುರುವೇ.
ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸುವೆಯನ್ನು ತಾಳಲಾರೆ ಕಾಪಾಡಯ್ಯ ಶಿವನೇ ಕಾಪಾಡಯ್ಯ. ಶಿವಪ್ಪ ಕಾಯೋ ತಂದೆ ಗುರಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸುವೆಯನ್ನು ತಾಳಲಾರೆ ಕಾಪಾಡಯ್ಯ ಗುರುವೇ ಕಾಪಾಡಯ್ಯ. ಗುರಪ್ಪ ಕಾಯೋ ತಂದೆ.
ಹಾಕೊಂಡು ಲಂಗ ದೌಣಿ ಅದು ಹೊಂಟರ ನಿಮ್ಮ ಓಣಿ, ಸಿಳ ಹೊಡೆದು ಕರಿಯತಿ ಗಿಟ್ಟ ಗಿಳಿ ಗಿಳಿ ಏ ಗಿಳಿ ಗಿಳಿ. ಹಾಕೊಂಡು ಲಂಗ ದೌಣಿ ಅದು ಹೊಂಟರ ನಿಮ್ಮ ಓಣಿ, ಸಿಳ ಹೊಡೆದು ಕರಿಯತಿ ಗಿಟ್ಟ ಗಿಳಿ ಗಿಳಿ ಏ ಗಿಳಿ ಗಿಳಿ.
ನೀ ಮೊದಲ ದುದನಿಯ ಹೆಣ್ಣ.
हे प्रभु, हे प्रभु, हे हरि राम कृष्ण जगन्नाथ प्रेमानंद,
ದೇವ್ರು ದೇವ್ರು ಬಿಳಿದೇವ
ಅಯ್ಯೇ, ನಿನ್ನ ಹೆಣ ಎತ್ತಲಿ, ನಿನ್ನ ಮರಗಿ ನುಗ್ಲಿ, ನಿನ್ನ ಸತ್ಯಾನ ಸಾಗ್ಲಿ, ನಿನ್ನ ಉಡ್ದಾರ ಹರಿದು ಉರ್ಲಾಕ್ಲಿ, ನಿನ್ನ ಅಲ್ಲಿಗೆ ಕೊಯ್ದು ಉಪ್ಪಿನಕಾಯಿ ಹಾಕಲಿ, ನಿನ್ನ ಹೆಜ್ಜಾಗ ಸಜ್ಜೆ ಬಿತ್ತಿ, ನಿನ್ನ ಸ್ವಾಟಿ ಹರಕಲ ಹಾಕ್ಲಿ, ನಿನ್ನ ಹೆಂಡತಿ ರಂಡಾಗ್ಲಿ, ನಿನಗ ಕರಿನಾಗ್ರ ಕಚ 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 ಕಚ್ಚಲಿ. ಯಾವಾಗಲೇ ನೀನು ಮುಲ್ಲ, ಹಳೆ ಮುಲ್ಲ, ಕಣ್ಣರ ಕಾಣ್ತಾವೇನಿಲ್ಲ ನಿನ್ನ ಮೂಲಂಗಿ ಮೊಸಡಿಯವನ.
ಅಂದ್ರೆ ನೀವು ಮನುಷ್ಯರೇನ್ರಿ?
ಆ ಇಲ್ಲ, ದನದಂಗ್ ಕಾಣಕತ್ತೀವೇನ ನಿನ್ನ ಕಣ್ಣಿಗೆ?
ನಾ ಏನು ಬೇಕಂತ ಹೇಳಿಲ್ರಿ.
ಅವ್ವರ ಜಾಣ ನಮ್ಮನಿ ಕ್ವಾಣ. ಹೌದಾ ಗಡಸ ಹೊಡಿತೇನ ಒಂದು ಗಸ. ಏಯ್, ಏನ ನಿನ್ನ ಹೆಂಗ್ ಕಾಣಕತ್ತೀನಿ ನಾನು ನಿನಗ? ನೋಡ್ರಿ, ಕೇಳಿದ್ರೆ ನೀವು ಮಾತ್ನ ನೋಡಾಕ ಚಂದ ದಿನ ತಿಳ್ಕೊಂಡು ಬಂದ ದನಕ್ಕ ಹಾಯ್ದಂಗ ಹಾದ, ಮತ್ತ ನಾ ಏನ ಬೇಕಂತ ಹಾದಿಲ್ರಿ ಅಂತ ನಾಟಕ ಬೇರೆ ಮಾಡ್ತೀಯ ಕುರ್ಸಾಲ.
ಯಾಕ್ರಿ ಸುಮ್ಮನೆ ಬಾಯಿ ಬಂದಾಗ ಮಾತಾಡಕತ್ತಿರಲಿ ಯಾಕ? ಅಲ್ರಿ, ಈ ನಮ್ಮನ ಗಂಡ ಸತ್ತವ್ರಂಗ ಬಿಳಿ ಸೀರೆ ಉಟ್ಕೊಂಬಂದ್ರ ನಿಮ್ದು ಎಲ್ಲಿ ಏನೈತೆ ಅನ್ನೋದೇ ಕಾಣುದಿಲ್ಲ.
ಅಯ್ಯೋ,
ಯಾರಿಗೆ ಕಾಣ್ಬೇಕ್ರಿ ನಿಮ್ಮದೆಲ್ಲ?
ಹಾ
ಅಲ್ರಿ, ಎಲ್ಲಿ ನೋಡ್ತೀರಿ ಅಲ್ಲೆಲ್ಲ ಬ್ಯಾಳಿಗೆ.
ಹಾ
ಅಂತೂ ಈ ವಯಸ್ಸಿನಾಗ ನಿಮ್ಮ ಗಂಡ ಸಾಯ್ಬಾರ್ದಾಗಿತ್ತು ನೋಡ್ರಿ.
ಹೌದಾ?
ನಿಮ್ಮನ್ನು ನೋಡಿದ್ರೆ ನನಗೆ ಎಷ್ಟೋ ಸಂಕಟ ಆಕತ್ತೈತ್ರಿ. ಆದ್ರೆ ಇನ್ನು ನಿಮಗೆ ಹೇಗಾಗಬಾರ್ದ್ರಿ.
ಓಯೇ ಮತ್ತ ಬಾಯ್, ನಿನ್ನ ಬಾಯಾಗ ನೋಕ್ ಹಾಕ್ಲಿ. ಅಲ್ಲ, ಬಿಳಿ ಸೀರೆ ಗಂಡ ಸತ್ತರ ಅಷ್ಟ ಉಡ್ತಾರೆ ನಾ ಕೋಡಿ ಮಳ್ಳ, ಹಳೆ ಮಳ್ಳ, ಬಾಳ ಮಳ್ಳದಿ ಬಿಡು.
ಮತ್ತ ನಿಮಗೆ ಏನಾಗೈತೆ ಅಂತ ಹೇಳಿ ಉಟ್ಕೊಂಡಿರಿ ಅಲ್ರಿ ಬಾಯವ್ರ?
ಏನ
ಈ ಊರಿಗೆ ನೀವು ಹೊಸಬ್ರಂತ ಕಾಣಿಸ್ತೀರಿ.
ಹೌದ ಹುಲಿಯ, ಹಿಂಗ ವಾರ ದಾರಿಗೆ ಈಗ ನಮ್ಮ ಗಾಡಿ ಬರಾಬರಿ ರೋಟ್ ಹಿಡೀತಿ ನೋಡ. ಹೂನ, ನೀ ಅಂದಂಗ ನಾನು ಈ ಊರಿಗೆ ಹೊಸದಾಗಿ ಬಂದ ನರ್ಸ್ ಅದೀನಿ. ನನ್ನ ಹೆಸರು ಕಲ್ಯಾಣಿ ಅಂತ.
ಆ ಎಂತ ಹೆಸರು ರೀ? ಕಲ್ಲೆಣ್ಣಿ, ಚಿಮಣಿ ಎಣ್ಣಿ, ಗಾಣದ ಎಣ್ಣಿ, ಔಷ ಎಣ್ಣೆ. ಅಲ್ರಿ ಚಿಮಣಿ ಎಣ್ಣಿ ಬಾಯವ್ರ.
ಏಯ್, ಏನ ನಿನ್ನ ಬಾ, ಏನು ಮೊಸರು ಗಡಿಗೆ ಹೇಗಿತ್ತನ್ನೋದು? ಏನು ಚಿಮಣಿ ಎಣ್ಣೆ, ಏನು ಕೊಬ್ಬರಿ ಎಣ್ಣೆ, ಎಂತ ಎಣ್ಣೆ ಏನ? ಯಾವುದು ಎಣ್ಣೆ ಅಲ್ಲ. ನನ್ನ ಹೆಸರು ನರ್ಸ್ ಬಾಯಿ. ಚಂದಾಗಿ ನರ್ಸ್ ಬಾಯರ ಅಂತ ಕರಿ.
ಏ ಹೋಲ್ ಬಿಡ್ರಿ, ಹೆಸರಿನಾಗ ಏನು ಕೊಸರಾಡೋದೈತಿ? ಚಂದಾಗಿ ಕನ್ನಡದಾಗ ನರ್ಸ ನರ್ಸ ಅಂದ್ರೆ ಪಾಡಾಗಂಗಿಲ್ಲ ಏನ್ರಿ?
ಹಾ, ನರ್ಸ್ ಬಾಯಾರ ಅಲ್ಲ, ಕಸಬರಿಗೆ ಅಂತವನ. ಚಲೋತ್ನ್ಯಾಗ ಬಾಯಿ ತುಂಬ ನರ್ಸ್ ಬಾಯಿ ಅನ್ನ ನೋಡೋಣ.
ನೋಡ್ರಿ ಬಾಯವ್ರ, ನನ್ನ ಬಾಯಿ ಮೊದಲೇ ಕಾರಿ ಕಂಟಿದ್ದಂಗ.
ಹಾ
ಬೇಕಾದ್ರೆ ಆಲ್ಮೇಲ್ದಿಂದ ನಮ್ಮ ಇಂಜಿನಿಯರ್ ಬಂದಾರ ಶ್ರೀಶೈಲ ಅಂತೇಳಿ, ಅವ್ರಿಗೆ ಕೇಳ್ರಿ.
ಹಾ
ಯಾಕಂದ್ರ ನಮಗೆ ಇದು ಇದನ್ನೇ ಸರಿನೇ ಬಗೆಯಲ್ರಿ ನಿಮ್ಗೆ.
ಬಗೆರಿ.
ನರ್ಸಿ ನರ್ಸಿ ಅಂದ್ರೆ ಪಾಡಾಗಿಲ್ಲ ಏನ್ರಿ?
ಹಾ, ನರ್ಸಿ ಅಂತೀಯ ನನಗ? ಯಾಕ ಹುಡುಗ ಮೈಯಾಗ ಹ್ಯಾಂಗೈತಿ, ನಾಲ್ಕು ಜನಮದ ಧೀಮಾಕ ನಿಂಗೈತಿ, ನಂದೋದದು ನೀ ಊರ, ಹೆಚ್ಚಿಗೆ ಮಾತು ಬೇಡ, ಮೊದಲ ತಲೆ ಕೆಟ್ಟೈತಿ ಕಂಡನ ಬೇಡ, ಸಿಟಿದ ಹುಚ್ಚ ಹಿಡಿಸಿದಿ ಮಗನ ಪೂರ್ತಿ ಹಿಡಿಸಾಕ ಆಗಲ್ಲ ನನ್ನ ನಿನಗ. ಒಮ್ಮೆರೆ ನಕ್ಕು ಬಿಡಪ್ಪ, ಕೆನ್ನೆ ಕಚ್ಚಿ ಬಿಡಪ್ಪ, ಇಲ್ಲ ತ್ರಾಸಾಕೈತಿ, ನೀವು ತ್ರಾಸಾಕೈತಿ, ತ್ರಾಸಾಕೈತಿ, ನೀವು ತ್ರಾಸಾಕೈತಿ.
ಯಾಕ ಹುಡುಗಿ ಮೈಯಾಗ ಹಂಗೈತಿ, ನಾಲ್ಕು ಜನ್ಮದ ಧಿಮಾಕ ನಿಂಗೈತಿ. ಯಾಕೆ ಯಾಕೆ ಹುಡುಗಿ ಮೈಯಾಗ ಹಂಗೈತಿ, ನಾಲ್ಕು ಜನ್ಮದ ಧಿಮಾಕ ನಿಂಗೈತಿ. ನಮ್ದು ಉಡಚಾಣ ಊರ, ನಿಂದು ದುದ್ನಿ ಊರ. ಯಾಕಾಗೈತಿ ತ್ರಾಸು, ಯಾಕಾಗೈತಿ, ಯಾಕಾಗೈತಿ ತ್ರಾಸು, ಯಾಕಾಗೈತಿ?
ಊರ ವೈದ ಯಾಕ್ಲೆ ನರಸಿ ನರಸಿ ಅಂತ ಎಷ್ಟು ಹಗರ್ ಮಾತಾಡ್ತಿಲ್ಲ? ನಾ ಏನ್ ನಿನಗ ಹಂಗ ಉದುರಿ ಸಿಕ್ಕಿನೇನ? ನೋಡ, ಸೀದಾ ಮಾತಾಡ, ಅಡ್ಡ ತಿಡ್ಡ ಮಾತಾಡಕ್ ಹೋಗ್ಬೇಡ. ಯಾಕಂದ್ರ ಮೊದಲ ನನ್ನ ಗುಣ ನಿನಗಿನ್ನೂ ಗೊತ್ತಿಲ್ಲ. ಒಮ್ಮೆ ನನ್ನ ತಲೆ ಕೆಡಬಾರ್ದು, ಕೆಡ್ತಂದ್ರ ಕಚ್ಚಕ್ಕನ ಒಂದು ಚುಚ್ಚು ಬಿಡ್ತೀನಿ, ಹುಚ್ಚ ಹಿಡಿಯುವಂಗ ನಿನಗ. ಅಂದ್ರ ಹುಚ್ಚಿಲ್ಲಾರ್ದ ಹುಚ್ಚ ಹಿಡಿತ, ಕರೆನ ಹುಚ್ಚ ಹಿಡಿತ.
ಅಲ್ರಿ ಬಾಯವ್ರ, ನಿಮ್ಮ ಹತ್ಯಾಕ ಏನೈತ್ರಿ ಅಂತ ಚುಚ್ಚುವಂಥದ್ದು?
ಆ
ನಾನೇನಾದ್ರೂ ಚುಚ್ಚತನ ಚುಚ್ಚಿದ್ರೆ ನೆಲ ಬಿಟ್ಟು ಒಂದ್ ಇಂಚು ಮುಂದಕ್ಕೂ ಸರಿಬಾರ್ದು, ಹಿಂದಕ್ಕೂ ಸರಿಬಾರ್ದು, ಆ ನಮ್ಮನ್ನ ಚುಚ್ತೀನಿ ರೀ.
ಓ ಹೌದಾ? ಏನಾರ ಹೇಳ್ತಿ ಬಿಡ. ಚುಚ್ಚಾಕ ನಿನ್ನಂತ ಎಲ್ಲೈತಿ ಸಾಮಾನ?
ಆ ನನ್ನ ಹತ್ಯಾಕ ಸಾಮಾನ ಇಲ್ಲ ಅಂತ ತಿಳಿದ್ರಿ ಏನು?
ಸಾಮಾನಿಲ್ಲದ ಖಾಲಿ ಮನಿ.
ಇನ್ನೂ ಗೊತ್ತಿಲ್ಲ ನನ್ನ ಸಾಮಾನ ಸುದ್ದಿ ನಿಮಗ.
ಏನು ಭಾರಿ ಸಾಮಾನ ನಿಂದು.
ಹಂಗ ಅನ್ನಕ್ ಹೋಗ್ಬ್ಯಾಡ್ರಿ.
ಯಾಕ?
ನನ್ನ ಸಾಮಾನ ಕೈಯ ಹಿಡಿದ್ರೆ ಜಾಲಿ ಕೊಟ್ಟು ಹಿಡ್ದಂಗ ಆಗ್ತದ, ಆದ್ರ ಮುಂದೆ ಜೋತಾಡೋದು ಮಾತ್ರ ತೊಗಲಿತದ ನೋಡ್ರಿ.
ಹಾ ಹಾ ಇದ ನಿನ್ನ ಸಾಮಾನ? ಅಯ್ಯ, ಹಿಂಗ್ಯಾಕ ತುದಿ ಹಿಂಗ್ಯಾಕ ಆಗೈತಿದು? ಸಾಕ್ ಸಾಕ್ ಬಿಡು. ಏನು ಭಾಳ ಭಾರಿ ಸಾಮಾನ.
ತೊಗಲು ತೊಗಲು
ಏ ತೊಗಲ ಅದು ದಾರ ಐತಿ, ಅದು ತೊಗಲಂತ. ಯಾವ್ದಕ್ಕೆ ಏನ್ ಅನ್ಬೇಕು ಅದು ಗೊತ್ತಾಗಂಗಿಲ್ಲ ನಿನಗ.
ತೊಗಲೇ ಇಲ್ಲ, ನಿಮಗ್ ಕಾಣಿಸಲ್ಲ, ಜರ ಬೇಡ ಕಾಣಿಸ್ತದ ಅಷ್ಟೇ.
ಓ ಹೌದೇನಾ? ಹೌದು ಹೌದು, ಸರಿ ಬಿಡ. ಏನು ನೀನು ಭಾರಿ ಸಾಮಾನ, ನೀನು ಈ ಸಾಮಾನು ಇಟ್ಕೊಂಡು ಈ ನಮೂನೆ ಜಿಗ ಜಿಗದ ಮಾತಾಡಕತ್ತಿ ಇವನು ಅವನು ಇದು. ಆದ್ರೆ ನನ್ನ ಸಾಮಾನು ನಿನ್ನಂಗಿಲ್ಲ.
ಹೌದು ಬಿಡ್ರಿ, ನಿಮ್ಮ ಸಾಮಾನ ಬ್ಯಾರೆ, ನಮ್ಮ ಸಾಮಾನ ಬ್ಯಾರೆ.
ಆ ನನ್ನ ಸಾಮಾನು ಬೇರೆ, ನಿನ್ನ ಸಾಮಾನು ಬೇರೆ. ಇದ್ರು ಇರ್ಬೋದು ಬಿಡ.
ಒಮ್ಮೆ ತೋರ್ಸ್ರಿ ತೋರ್ಸ್ರಿ ಸಾಮಾನು ನಿಮ್ದು ನೋಡ್ತೀನಿ ಭಾರಿ.
ಆ ಬಂದು ಬಿಡು, ತೋರಿಸ್ತೀನಿ ನಿನಗ. ಏನ್ ಚಂದ ಕೇಳ್ತೆ ನಿನ್ನ ತೋರ್ಸಂತ. ಹೌದು, ಇದುವರೆಗೂ ನೀವು ಯಾರು ಸಾಮಾನು ನೋಡೇ ಇಲ್ಲೇನ?
ಅಲ್ರಿ, ಮಂದಿ ಸಾಮಾನ ನಾ ಯಾಕೆ ನೋಡಕ್ ಹೋಲಿ?
ಹಾ
ಅವ್ರವ್ರು ಯಾಕೆ ತೋರಿಸ್ತಾರ? ಅದ್ರಾಗ ಧೈರ್ಯ ಮಾಡಿ ಬಂದವ್ರಂದ್ರ ಸಾಮಾನು ತೋರ್ಸಕ್ ನೀವ ನೋಡ್ರಿ.
ಹಾ ಹೌದಾ? ಏ ಪಾಪ, ಸಾಮಾನ ಹುಟ್ಟಿಷ್ಟು ದೊಡ್ಡವಾದ್ರೂ ಇನ್ನೂ ಸಾಮಾನು ಕಂಡಿಲ್ಲಪ್ಪ ಅಂದ್ರ ಏನ ನಿನ್ನ ಹಣಿ ಬರ, ಭೂಮಿ ಮ್ಯಾಗ ಹುಟ್ಟಿ ವ್ಯರ್ಥ ಆತಲ್ಲ ಅಂತೀನಿ. ಎಂತ ಜಲಮ ನಿಂದ. ಹೋಗ್ಲಿ ಬಿಡಪ್ಪ, ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ಯಾರು ತೋರಿಸಲಿಲ್ಲ ಅಂದ್ರೆ ಏನಾತು? ನಾನದಿನೆಲ್ಲ ನಿನಗ, ನಾ ತೋರಿಸ್ತೀನಿ ಸಾಮಾನ. ಯಾಕೆ ಯಾಕೆ ಏನಾತು?
ಒಂದ್ ಜರ ಕಣ್ಣಿಗೆ ನೀರ್ ಹತ್ರ ತರ್ದಮ್ರಿ, ಒಂದ್ ಜರ.
ಹಾ ತಿಕ್ಕೋ ತಿಕ್ಕೋ. ಅಯ್ಯ ಮನ್ಸರ ಪೈಕಿ ಮಸಡಿ ಅಂತವನ ಚಂದಗಿ ಕಣ್ಣಾಗಿನ ಹಳ್ಳ ಮಳ್ಳ ಏನಾರ ಇದ್ದು ಅಂದ್ರೆ ಎಲ್ಲ ತಕೊಂಡ್ ಬಾ. ಯಾಕಂದ್ರ ಸಾಮಾನ ನೋಡ್ಬೇಕಾದ್ರ ಕಣ್ಣು ಕಿಸಿದು ನೋಡುವಂತಿ ಅಂತ.
ಹಿಂಗ್ರ ಹೋಗ್ ಬರ್ರ.
ಅದಕ್ಕ ಹಾ ಹೋಗ ಬಾ. ಏ ಬಾರ ನೀನ ಹೋಗ. ಯವ್ವ ಇಲ್ಲ ಅಂದಿಲ್ಲ, ಇದು ನಂದನಿ ಅಲ್ಲೇ ಅಲ್ಲ ನೋಡ. ಹೋಗ ಹಂಗ ಹೊಂಟ ಬಿಡೋದೇನ?
ಹಂಗಲ್ರಿ, ಸಾಮಾನ ಸರಿಯಾಗಿ ಕಾಣಂಗಿಲ್ಲ ತಿಳಿ ತ್ರಾಸ ನಮಗೈತಿ. ಒಮ್ಮೆ ತೋರ್ಸರ್ ತೋರ್ಸಿ, ಒಮ್ಮೆ ಕಣ್ಣಾಗ ಕಣ್ಣಿಟ್ಟು ನೋಡ್ತೀನಿ ನಿಮ್ಮ ಸಾಮಾನ.
ತೋರಿಸ್ಲೆ?
ತೋರ್ಸಿ.
ನಾ ಬಗ್ಗಾಕತ್ತೀನಿ ಕರೆ, ನೀ ಯಾಕೆ ಬಗ್ಗಾಕತ್ತಿ?
ಸಾಮಾನು ನೋಡೋ ತ್ರಾಸ ಭಾಳ.
ಬಾಕಿ ತೋರ್ಸಕಿನ, ನೀ ಹಂಗ ಶಟದ ನಿಂತ ನೋಡು, ನೀ ಬಗ್ಗಾಕ್ ಹೋಗ್ಬೇಡ.
ಹಾ ಇಲ್ಲ ಇಲ್ಲ, ತೋರಿಸ್ರಿ. ಇಲ್ಲ ಇಲ್ಲ.
ಹಾ ನಾ ತೋರ್ಸಂಗಿಲ್ಲ ಹೋಗ್.
ಏ ಇಲ್ಲ, ತೋರಿಸ್ರಿ. ಹೆಂಗೆ ಮಾಡ್ತೀರಿ ತೋರ್ಸಿ. ಹಾ ತೋರ್ಸಿ. ಹಾ ತೆಗೀರಿ ಅದಕ್ಕೆ.
ಹಾ ಇವನು ಅವನು ಇದು ಸೂಜಿ ಒತ್ತಾಟ ಬೇರೆನೇ ಆಗೈತದ. ಇದು ಏನ? ಇದಕ್ಕೇನಂತಾರ ಗೊತ್ತೇನ? ಸಿರಿಂಜ್. ಇದು ಔಷಧಿ ಎಣ್ಣಿ ಡಬ್ಬಿ. ಇದ್ರೊಳಗ ಔಷಧಿ ಐತಿ. ಯಾರಿಗಾರ ಕಮ್ ಕೆಮ್ಮ ನೆಗಡಿ ದಮ್ಮ ಜ್ವರ ಏನಕ್ಕಿನ್ನಾರ ಬಂತಪ್ಪ ಅಂದ್ರ ಈ ಎಣ್ಣಿ ಈ ಸಿರಿಂಜ್ನಾಗ ತುಂಬಿಕೊಂಡು ಮುಕ್ಕಳಿಗೆ ಒಂದು ಕಚಕನೆ ಚುಚ್ಚಿ ಬಿಟ್ರೆ ಮುಗೀತು, ಎಲ್ಲಾ ತಂಡಗಾಗಿ ಶಾಂತ ಆಗಿಬಿಡ್ತೈತಿ.
ಆ ಬಾಬಾ ಬಾ ಬಾ ಬಾ, ಬಾರಕ್ಕ ಭಾರಿ ಐತಿ ಬಿಡ್ರಿ ನಿಮ್ಮ ಸಾಮಾನ. ಆದ್ರೆ ನಾ ಘನ ಮಬ್ಬ ನೋಡ್ರಿ, ಗಂಡಸ್ರ ಅಷ್ಟ ಚುಸ್ತಾರ ಅಂತ ನಾವು ಮಾಡಿದ್ದೆವು. ಆದ್ರೆ ನಿಮ್ಮ ಸಾಮಾನು ಮ್ಯಾಗ ನೋಡಿ ನಮಗೆ ಗೊತ್ತೈತಿ ಹೆಂಗಸರು ಚುಸ್ತಾರೆ ಅಂತ ಹೇಳಿ.
ಏನಪ್ಪ ನೀನ ಬಾಳ ಹಿಂದುಳಿದಿ ದೋಸ್ತದಿ.
ಇನ್ನೂ ಅದಾವ ಏನ್ರಿ ಸಾಮಾನು ನೋಡಂತ?
ಓಯ್ ಅದಾವಲ್ಲ ತೋರಿಸ್ಲ್ಯಾ?
ತೋರ್ಸ್ರಿ,
ಇನ್ನೂ ಅದಾವ, ಇನ್ನೂ ರಗಡ್ ಸಾಮಾನ್ ಅದಾವು.
ತೋರ್ಸಿ ತೋರ್ಸಿ.
ನೀ ಚಿಂತೆ ಮಾಡ್ಬೇಡ, ಒಟ್ಟು ನನಗೆ ಇವತ್ತು ಎಲ್ಲಾ ಸಾಮಾನ್ ತೋರಿಸಿ ಹೋಗ್ತೀನಿ. ಬಿತ್ತೇನಂತೀನಿ ಒಳಗೆ ಬರವಲ್ದು.
ಅವನವನ ಇವ ಯಾವಲಿ
ಹುಡುಗಿ ನಿನಗ ನೋಡ್ಲಾಕ ಹುಬ್ಬಳ್ಳಿಯವರು ಬರ್ತಾರಂತ, ಹುಡುಗಿ ನಿನಗ ಹುಬ್ಬಳ್ಳಿಯವರು ಬರ್ತಾರಂತ, ಹುಬ್ಬಳ್ಳಿಯವರು ಬರ್ತಾರಂತ, ಚಂದ್ರ ಟಿವಿ ತರ್ತಾರಂತ, ಹುಬ್ಬಳ್ಳಿಯವರು ಬರ್ತಾರಂತ, ಚಂದ್ರ ಟಿವಿ ತರ್ತಾರಂತ, ಹುಡುಗಿ ನಿನಗ ನೋಡಲಾಕ ಹುಬ್ಬಳ್ಳಿಯವರು ಬರ್ತಾರಂತ, ಹುಡುಗಿ ನಿನಗ ನೋಡಲಾಕ ಹುಬ್ಬಳ್ಳಿಯವರು ಬರ್ತಾರಂತ, ಹುಬ್ಬಳ್ಳಿಯವರು ಬರ್ತಾರಂತ, ಹುಡುಗ ಬಾಳ ಚಲೋ ಆದಂತ, ಹುಡುಗಿ ನಿನಗ ನೋಡಲಾಕ ಹುಬ್ಬಳ್ಳಿಯವರು ಬರ್ತಾರಂತ.
ಹೌದಾ?
ಇವನವನ ಇವ ಯಾವಲ್ಲಿ ಶಿವಪೂಜೆದಾಗ ಕರಡಿ ಬಂದಂಗೆ ಬಂದಲ್ಲಿ ಇವನು ಅವನ. ಅದು ನೋಡಿದ್ರೆ ಮಂಗೆ ಆಡ್ಸೋರು ಹಂಗೆ ಕಾಣಿಸ್ತಾನ.
ಯವ್ವ
ಎಂತ ಚಂದ ನಾವು ಸಾಮಾನು ನೋಡ್ಬೇಕಂತ ನಮಗೆ ಕಟ್ಟು ಕಟ್ಟಿವಿ ಅಂತವ್ ಬರ್ತಾವಪ್ಪ ನಮ್ಮ ಸುತ್ತ.
ಯವ್ವ ಯವ್ವ
ಬಾರ ಯಪ್ಪ, ಬಾರಪ್ಪ, ಸಾವಕಾಸ ಬಾ
ಯವ್ವ, ಮಗಳು ನನಗೆ ಹಿಂದೆ ಬಿಟ್ಟು ಮುಂದೆ ಗಣಾನ ಬಂದಿದ್ದಾಳೆ, ಯಾವಕ್ಕೆ ಬಂದಿದೆ, ಯಾವ್ದ್ರ ಸಂಬಂಧ ಹೇಳು.
ಹೇಳಿ.
ಏ ಮುದುಕ, ಅವ್ರ ಕೆಲಸ ಇರೋದ ಮುಂದ,
ಹಾ,
ಹಾ
ಏನು ಹಿಂದಿರ್ತೈತೇನೋ?
ಇವ ಇವ ಯಾರವ್ವ? ಹೀರಿಕಾಯಿ ಮುಖದವ ಸುರುವಿಗೆ ಇವನೇ ಗಟ್ಟು ಬಿದ್ದ ಯಾರು?
ಯಾಕೋ ಮುದುಕ ಭಾಳ ಮಾತಾಡ್ಲಕತ್ತಿ? ಚುಚ್ಚಂದೇನೋ ಒಂದು ದೋತ್ರ ಕತ್ತಿ ಸೊಡ್ಲಂಗ.
ಏಯ್ ಹುಡುಗ, ನಾನು ಯಾರಂತ ತಿಳ್ಕೊಂಡಿಯೋ? ಈ ನರಸವ್ವ ಕಲ್ಯಾಣಿ ಅಪ್ಪ, ಇವ್ರ ಅವನ ಗಂಡ ಮಾಜಿ ಕುಸ್ತಿ ಪೈಲ್ವಾನ, ಬಲಬಲರು ಮಣ್ಣು ಮುಗ್ಸಿನಿದೆ.
ಹೌದ್ಲಾ?
ಹೋಗು ಹೋಗು ಯವ್ವ, ನಡಿ, ಇವ್ನು ಕೂಡ ನಮ್ದೇನು ಕೆಲಸ?
ತಡಿ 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 ತಡಿ, ಯಾಕೆ ಅವಸರ ಮಾಡ್ತೀಯಪ್ಪ? ಅಲ್ಲ, ನಮ್ಮ ಅಜ್ಜಿ ನಿನಗೇನಾರ ಅವಸರದಾಗ ಹಡ್ದಾಳೇನಂತೀನಿ.
ಹೌದು ಮತ್ತ.
ಅವಸರ ಮಾಡಬೇಡ, ತಡ್ಕೋ, ಸಮಾಧಾನನೇ. ನೋಡ್ರಿ, ಇವ್ರ ನಮ್ಮಪ್ಪ, ಕಸ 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 ನಮ್ಮಪ್ಪ ಇವ್ರು ಮಾತಾಡೋದ ಹಿಂಗ. ಯಪ್ಪ, ಇವ್ರ ಅದಾರಲ್ಲ, ಇಲ್ಲಿ ನಿಂತ್ಕೊಂಡ್ರಲ್ಲ, ಈಗ ನಿನಗೆ ಬಾಯಿ ಬಂದಾಗ ಮಾತಾಡಿದ್ರಲ್ಲ, ಇವ್ರು ಯಾರು ಅಲ್ಲ ಯಪ್ಪ, ಇವ್ರು ಇದೋ ಊರಿನವ್ರು ಅದಾರ.
ಹೌದು. ಹಾ ಹಾ ಹಾ, ಇದೇ ಊರಿರೋದ್ರ ನಮಗೇನ್ ಮಾಡೋದು?
ಮಾಡೋದೈತಿ ಹೆಂಗಂದ್ರ, ನಾವು ಈ ಊರಿಗೆ ಮೊದಲ ಹೊಸದಾಗಿ ಬಂದೀವಿ ಅಂದ ಮ್ಯಾಗ ಇದ್ದ ಊರಿನವ್ರು ಪರಿಚಯ ಆಗ್ಬೇಕು ಅಂದಾಗ ನಮ್ಮದೆಲ್ಲ ಸೂಕ್ತ ಆಕೈತಿ.
ಆ ಹಾ ಹ್ಮ್ ಹೌದನು?
ಹ್ಞೂ, ಏ ಮುದುಕಾದಿ ಕರೆ, ನಿನಗೇನ ಆ ಬುದ್ಧಿನ ಬರಲಿಲ್ಲ ಹೋಗ್.
ಹಾ, ಬುದ್ಧಿ ಬರ್ಲಿಲ್ಲ.
ಯಪ್ಪ, ಇವ್ರು ಏನಂದ್ರ ಗೊತ್ತಾ?
ಹ್ಮ್
ನೋಡ್ರಿ, ನಾ ಇವ್ರಿಗೆ ಹೊಸದಾಗಿ ಬಂದ ನರ್ಸ್ ಅದೀನಿ ಅಂತಂದಿನ್ರಿ.
ಹ್ಮ್
ಅದಕ್ಕೆ ಇವರು ವೈರ್ ನಿಮ್ಮದೊಂದ್ ಸ್ವಲ್ಪ ತಗ ತೋರಿಸ್ತೀರನ ಸಾಮಾನ ಅಂತ ಕೇಳಿದ್ರು.
ಆ ಇವ ನಿನಗ ಸಾಮಾನು ತೋರ್ಸು ಅಂದ್ರ ಯಾಕೋ ನನ್ನ ಮಗನಿಗೆ ನೀ ಸಾಮಾನು ತೋರ್ಸಕ್ ನೀ ಯಾರು?
ಓ
ನೀ ಯಾಕೆ ಸಾಮಾನು ತೋರ್ಸ್ಬೇಕಾಗಿತ್ತವ?
ಅಯ್ಯ, ಹಂಗೆ ಯಾಕೆ ಮಾಡ್ತೀಯ ನೀನು? ಒಮ್ಮೆ ಗಾಬರಿ ಒಂದು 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 ತೆಗೆದು ತೋರ್ಸಾಕತ್ತಿದ್ನ್ಯಾ, ಅಷ್ಟ್ರಾಗ ನೀ ನಡಬರ್ಕ ಬಂದ್ಬಿಟ್ಟು.
ಹೌದು ಮತ್ತ. ಹ, ಹಾಗಾದ್ರ ಸಾಮಾನ ಒಟ್ಟು ತೋರಿಸ್ಬಿಟ್ಟೆನವ?
ಏ ಇನ್ನೂ ಅದಾವ ಮುದುಕನ ನೋಡೋ ಸಾಮಾನ ನಮ್ಗ.
ಆ ಹಾಗಾದ್ರ ಅವಿಟ್ಟು ನೋಡು ನೋಡು ಹುಡುಗ, ಯಾವ ಮಗಳ ಕುಲಪತ್ರಿ ತೋರಿಸ್ಬಿಡು, ಅವನ್ನ ತೋರಿಸ್ಬಿಡು.
ಹ್ಞೂನಯ್ಯಪ್ಪ, ನೋಡ ನೋಡ, ನಮ್ಮಪ್ಪ ಬಾಳ್ ಚಲೋ ಮನುಷ್ಯ. ಮಂದಿಗೆ ಯಾರಿಗಾರ ಸಾಮಾನ್ ತೋರ್ಸಕ್ ಹೋದ್ರ ಒಟ್ಟು ಬೇಡ ಅನ್ನಂಗಿಲ್ಲ.
ಹಾ, ನೀನ್ ಹೇಳಿದ ಹುಡುಗ ಅಂದ್ರೆ ಚಲೋ ಮನುಷ್ಯ.
ತೋರ್ಸಲ ಮಗಳ ಮನಿಗ್ ಬಾ ಅಂತಾನ. ತೋರ್ಸಲ ಸರಿ.
ಏಯ್
ನೀನ್ ಅಂದಿಲ್ಲ ತೋರ್ಸಂದು.
ಮಸಳಿ ಮಾರುತಿ ಆಗಂಗ.
ಆ ಬೇಡ
ಹಿಂಗೆಲ್ಲ ಸಾಮಾನು ತೋರ್ಸಕ್ಕೆ ನಿನಗೆ ದೊಡ್ಡ ಸಾಲಿ ಕಲಿಸಿ ಬೇ. ಹಿಂಗೆಲ್ಲ ಸಾಮಾನು ತೋರ್ಸೋತ್ ಹೊಂಟೆ ಅಂತ ದೊಡ್ಡ ಜಾತ್ರೆ ತೇರು ಜೊಗ್ಗಾಕ ನಿಂತಾಗ ನಿಂದಿರ್ತೈತಿ ಜನ.
ಬೇಡ.
ಆಮೇಲೆ ನಾ ಶುರು ಮಾಡ್ಬೇಕಾಗೈತಿ ಮುಂಗೈ ಎಣ್ಣೆ ಹಚ್ಕೊಂಡು ಹೊಯ್ಕೊಳಕ.
ಹ್ಮ್
ಏ ಹುಡುಗ, ಇನ್ನೊಮ್ಮೆ ಏನ್ರ ನನ್ನ ಮಗಳ ಸಾಮಾನು ಸಫರಿಗೆ ಬಂದೆ ಅಂದ್ರ ನಿನಗೆ ಬೇಷ್ ಮಾಡೇ ಬಿಡ್ತೀನಿ ಮಗನ.
ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ ಮಾವನವ್ರ. ನನಗ ಒಂಟಿ ಜೀವ ಬ್ಯಾಸರ ಆಗೈತಿ.
ಏ ಹುಡುಗ ಅನ್ಬೇಡ, ಓ ಮಾವ ಅಂತ ಅನ್ಬೇಡ. ಬೇಕಾದ್ರ ಮನಸ್ಸಿಗೆ ಒಪ್ಪಂಗ ಏ ಮುದುಕ ಅನ್ನು.
ಹೆಣ್ಣು ಕೊಟ್ಟಾರ ಅತ್ತ ಮಾವುಗಳು ಆತಾರೇನ್ರಿ?
ಮಗಳ ಇಲ್ಲೇ ನಿಂತ್ರ ಕೆಲಸ ಕೆಡುವಂಗ ಕಾಣ್ತೈತಿ.
ಹ್ಮ್
ನಡಿಯವ, ಊರಾಗ ತಿರುಗಾಡಿ ಬಾಡಿಗೆ ಮನೆ ಹಿಡಿದು ಜಾತ್ರೆ ಕುಂತ್ರಾಯ್ತು. ನಡಿ ಹೋಗೋ ನಡಿ.
ನಾ ಆತ್ ಆತ್ ಆತ್. ಯಪ್ಪ ಯಪ್ಪ ಯಪ್ಪ, ನೀ ಮುಂದೆ ನಡಿಯಪ್ಪ, ನೀ ಮನೆ ಮುಟ್ಟದ್ರೊಳಗ ನಾ ಬಂದು ಬಿಡ್ತೀನಂತ.
ನನ್ನ ಕಂಡೀಷನ್ ಗೊತ್ತೈತಿಲ್ಲ, ನಡಿಯವ.
ಏನದು?
ಗಡಿಗಿ ಜ್ವಾಕಿ ತಂಗಿ, ಗಡಿಗಿ ಜ್ವಾಕಿ ತಂಗಿ, ನಿನ್ನ ಗಡಿಗಿ ಜ್ವಾಕಿ ತಂಗಿ, ಗಡಿಗಿ ಜ್ವಾಕಿ ತಂಗಿ, ನಿನ್ನ ಗಡಿಗಿ ಜ್ವಾಕಿ ತಂಗಿ, ಜ್ವಾಕಿ ತಂಗಿ, ಗಡಿಗಿ ಜ್ವಾಕಿ ತಂಗಿ, ಬ್ರಹ್ಮ ತಗದ ನವಕಿಂದೆ, ಗಡಿಗಿ ಜ್ವಾಕಿ ತಂಗಿ, ನಿನ್ನ ಗಡಿಗಿ.
ಹೌದಾ? ಆತಯ್ಯಪ್ಪ, ಹೂನಯ್ಯಪ್ಪ ಹೂನ, ಆತ ಆತ, ನೀ ಮನೆ ಮುಟ್ಟೋದ್ರೊಳಗ ಬರ್ತೀನಂತ. ಟಾಟಾ ಯಪ್ಪ, ಬಾಯ್ ಬಾಯ್.
ಅಲ್ರಿ ಭಯವರ, ಈ ಮುದುಕನ ಆವಾಜ್ ನೋಡಿದ್ರೆ ಎಲ್ಲಿ ನಿಮ್ಮನ್ನು ಮುಂದೆ ಹಾಕೊಂಡು ಹೋತಾನ ಅಂತ ತಿಳಿದಿದ್ದೆ.
ಏನ? ಹ್ಮ್
ಆದ್ರೆ ಹಿಂದೆ ನೋಡಿದ್ರೆ ಹಂಗೆ ಹೊರಟು ಬಿಟ್ಟಲ್ಲ ಹಿಂದೆ.
ಹಾ ಹೌದಾ? ನಿನಗೇನೋ ಗೊತ್ತಿಲ್ಲ ನಮ್ಮ ಅಪ್ಪನ ಸುದ್ದಿ. ನಮ್ಮ ಅಪ್ಪ ಅಂದ್ರೆ ಹಿಂಗ ನೋಡ, ಒಮ್ಮೆ ಮುಂದ್ ಮಾರಿ ಮಾಡಿ ಹೊಂಟ್ನಪ್ಪ ಅಂದ್ರ ಹಿಂತಿರುಗಿ ನೋಡಂಗಿಲ್ಲ ಅಂತೇಳಿ ನಮ್ಮಪ್ಪ ಅವರಪ್ಪನ ಮ್ಯಾಗ ಆಣಿ ಮಾಡಿ ಹೇಳ್ಯಾನ.
ಹಾಗಿದ್ರ
ಆದ್ರೂ ನೀ ಚಿಂತೆ ಮಾಡ್ಬೇಡ.
ಅವ್ರನ್ನ ಹಿಂದೆ ಮಾಡ್ಬೇಕಾಯ್ತು, ನಿಮ್ಮನ್ನು ಮುಂದೆ ಮಾಡ್ಬೇಕಾಯ್ತು ಬಿಡ್ರಿ.
ಏ ಏನದು?
ಏನಿಲ್ರಿ, ನಿಮ್ಮ ಅಪ್ಪನ ಕೂಡ ಜರ ಒದರಾಡಿ ಗಂಟ್ಲು ಸಣ್ಣ ಬ್ಯಾನಾಗೈತ್ರಿ. ಒಂದ್ 6 ತಿಂಗಳ ಜೊಗ್ಗುವಂಥದ್ದು ಗುಳಿಗಿದ್ರ ಕೊಟ್ಟು ಬಿಡ್ರಲ್ಲ, ಸಟ್ಟ ಹೋಗಿ ಪಟ್ಟ ಗುಂಪ್ಲಿದ್ದ ನಿಂತು ಬಿಡ್ತೀನಿ.
ಯವ್ವ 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 ಯವ್ವ, ನಾ ಏನು ಗತಿ ಮಾಡ್ಲ? 6 ತಿಂಗಳ ಜಗ್ಗು ಅಂತದ ಅಂಥದ್ದು ಏನು ಕೊಡ್ಬೇಕ ನಿನಗ?
ಅಷ್ಟು ಹೇಳಿದ್ರೆ ತಿಳ್ಕೊಬೇಕ್ರಪ್ಪ.
ಏನದು? ಓ ತಿಳಿತು ತಿಳಿತು ತಿಳಿತು. ಹಂಗಿದ್ರೆ ಮತ್ತೆ ಆಗ್ತಾಳ ಜಾಡ್ಸ.